ಕಾಫಿನಾಡು ಚಿಕ್ಕಮಗಳೂರಲ್ಲಿ ಇದೇ ಮೊದಲ ಬಾರಿಗೆ ಚಿಕ್ಕಮಗಳೂರು ಕೆನಲ್ ಕ್ಲಬ್ ವತಿಯಿಂದ ರಾಜ್ಯ ಮಟ್ಟದ ಶ್ವಾನ ಪ್ರದರ್ಶನ ನಡೆಯಲಿದೆ. ಇದೇ ಮಾರ್ಚ್ 10 ಭಾನುವಾರದಂದು ನಗರದ ಸುಭಾಷ್ ಚಂದ್ರ ಬೋಸ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ ಶ್ವಾನ ಪ್ರದರ್ಶನ ನಡೆಯಲಿದ್ದು, ಈ ಪ್ರದರ್ಶನದಲ್ಲಿ ಸುಮಾರು 25ರಿಂದ 30 ಬಗೆಯ ವಿವಿಧ ತಳಿಯ ಶ್ವಾನಗಳು ಭಾಗವಹಿಸಲಿದ್ದು, ರಾಜ್ಯದ ವಿವಿಧ ಭಾಗಗಳಿಂದ ಶ್ವಾನಗಳು ಆಗಮಿಸಲಿದೆ.
ಸುಮಾರು ಒಂದು 30ರಿಂದ 40 ತಳಿಗಳು ಬರ್ತಾ ಇದೆ. ಅದರಲ್ಲಿ ಮೇಯ್ನು ತಳಿ ಉದ್ದೇಶ ಮಾಡಿರೋದು ನಮ್ಮ ದೇಶಿ ತಳಿಗಳು. ಕ್ಯಾರನ್ ಹುಂಡ್ ಇರ್ಬೋದು, ಮುದೋಳ್ ಇರ್ಬೋದು, ಈಗ ಬೀದಿ ನಾಯಿಗಳಿದೆ, ರಾಜಪಾಳ್ಯಂ ಇರ್ಬೋದು. ಈಗ ಬೀದಿ ನಾಯಿಗಳು ಅದು ಕೂಡ ಒಂದು ತಳಿನೇ, ಅದನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಅದಕ್ಕೂ ಕೂಡ ಒಂದು ಪ್ರೈಸ್ ಅಂತ ಕೊಟ್ಟೆ ಕೊಡ್ತೀವಿ.
ಈ ಶ್ವಾನ ಪ್ರದರ್ಶನದಲ್ಲಿ ಇದೇ ಮೊದಲ ಬಾರಿಗೆ ದೇಶೀಯ ತಳಿಗಳನ್ನ ಬೆಳಕಿಗೆ ತರುವ ಉದ್ದೇಶದಿಂದ ಮತ್ತು ಅವುಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸುವ ಉದ್ದೇಶದಿಂದ ಈ ಡಾಗ್ ಶೋ ಅನ್ನ ನಡೆಸಲಾಗುತ್ತಿದೆ ಎಂದು ಹೇಳಿದರು.
ಮೊಟ್ಟ ಮೊದಲಿಗೆ ಒಂದು ಕ್ಲಬ್ಬು ಅಂತ ಓಪನ್ ಮಾಡಿ ಶ್ವಾನ ಪ್ರದರ್ಶನ ಮಾಡಬೇಕು ಅಂತ ಆಯೋಜಿಸಿದ್ದೀವಿ. ಇದರ ಉದ್ದೇಶ ಏನಂತಂದರೆ, ನಾಯಿಗಳ ಮೇಲೆ ಒಂದು ಒಳ್ಳೆಯ ಪ್ರೀತಿ ವಾತ್ಸಲ್ಯ ಬರಲಿ ಸಾರ್ವಜನಿಕರಲ್ಲಿ, ಮತ್ತು ಅವರ ಪೋಷಣೆಗಳನ್ನಾಗಲಿ ಇದನ್ನಾಗಲಿ ಯಾವುದೇ ಥರ ಬೇರೆ ಥರ ಭಾವನೆ ಬರಬಾರ್ದು. ಅವು ಒಂದು ಜೀವಿ, ಅವನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಒಂದು ಉದ್ದೇಶ. ಅದರಲ್ಲೂ ವಿಶೇಷವಾಗಿ ಇಂಡಿಯನ್ ಬ್ರೀಡಿಗೆ ಜಾಸ್ತಿ ಆದ್ಯತೆ ಕೊಟ್ಟಿದ್ದೀವಿ. ಇಂಡಿಯನ್ ಬ್ರೀಡನ್ನೇ ಸಪ್ರೇಟ್ ಸ್ಪೆಷಾಲಿಟಿ ಶೋ ಅಂತೇಳಿ ಮಾಡ್ತಾಯಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಇಂಡಿಯಾದ ಒಂದು ಶ್ವಾನನು ಎಲ್ಲ ಅವೇರ್ನೆಸ್ಸಿಗೂ ಬರಲಿ, ಅದಕ್ಕೂ ಹೆಚ್ಚು ಆದ್ಯತೆ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ.
Suddi 18 ಸದಾ ನಿಮ್ಮೊಂದಿಗೆ.